ಪ್ರತಾಪ್ ಸಿಂಹ ಬಕೆಟ್ ಹಿಡಿಯೋದನ್ನು ಸ್ವಲ್ಪ ನಿಲ್ಲಿಸಲಿ, ಸಾಬೀತು ಮಾಡಲಿ. ಅದಾಗಿದೆ ಆಗಿಲ್ಲ ಅನ್ನೋದಕ್ಕಿಂತ ಅದ್ರ ಹೆಸರೇ KRS ರಸ್ತೆ ಅಂತ, ಅದು ಕೂಡ ಮಹಾರಾಜರ ಹೆಸರೇ. ಅದರಿಂದ ಹೇಳಿದ್ದು ನಾವು ಐತಿಹಾಸಿಕ ಅಪಚಾರ ಮಾಡಬೇಡಿ ಅಂತ. ನೀವು ಯಾರೋ ಹೇಳಿದ್ರಲ್ಲ ಅವ್ರಿಗೆ ಬಕೆಟ್ ಹಿಡಿಯೋ ಕೆಲಸ ನಿಲ್ಲಿಸಿ ಅಂತ ನಾವು ಹೇಳ್ತಿದ್ದೀವಿ.
ಅಲ್ಲ ಅಲ್ಲ, ನೀವೇ ಹೇಳ್ತಾ ಇಲ್ವಲ್ಲ, ನೀವೇ ಹೇಳ್ತಾ ಇಲ್ವಲ್ಲ ಅವ್ರ ಹೆಸರನ್ನ ಹೇಳಿ.
ಒಂದು ಪಕ್ಷದ ನಿಲುವು, ಪಕ್ಷದ ಹೇಳ್ತಿದ್ದೀರಲ್ಲ. ನಿನ್ನೆ ಯಾರು ನೀವು ಕೇಳಿದ್ರಿ, ಪ್ರತಾಪ್ ಸಿಂಹ ಬಕೆಟ್ ಹಿಡಿಯೋದನ್ನ ಸ್ವಲ್ಪ ನಿಲ್ಲಿಸ್ಲಿ, ಪ್ರತಾಪ್ ಸಿಂಹ ಬಕೆಟ್ ಹಿಡಿಯೋದನ್ನ ಸ್ವಲ್ಪ ನಿಲ್ಲಿಸ್ಲಿ, ಪ್ರತಾಪ್ ಸಿಂಹ ಬಕೆಟ್ ಹಿಡಿಯೋದನ್ನ ಸ್ವಲ್ಪ ನಿಲ್ಲಿಸ್ಲಿ, ನಿಲ್ಲಿಸಬೇಕು. ಪಕ್ಷದ ಸಿದ್ಧಾಂತ ತತ್ವದ ವಿರುದ್ಧ ಪಕ್ಷದ ನಿಲುವಿನಿಂದ ಹೊರಗಡೆ ಹೋದರೆ ಅದು ಪಕ್ಷದ ವರಿಷ್ಠರು ಗಮನಿಸ್ತಿರ್ತಾರೆ ಅಂತಕ್ಕಂಥದ್ದು ಕೂಡ ಇರಲಿ. ಇವ್ರು ನಾನು ಮಾಡಿದೆ ನಾನು ಮಾಡಿದೆ ಪ್ರತಿಯೊಂದು ಅಂತಾರಲ್ಲ, ಮಹಾರಾಜರು ಏನು ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಮೋದಿಯವರೇನು ಮಾಡಲಿಲ್ವಾ? ನೀವೆಲ್ಲರೂ ಮೋದಿಯವರ ಹೆಸರು ಹೇಳಿದ್ದೀರೇನ? ನಾನು ಮಾಡಿದೆ ನಾನು ಮಾಡಿದೆ ನಾನು ಮಾಡಿದೆ, ಹಂಗಾರೆ ಮೋದಿಯವರೇನು ಮಾಡಲಿಲ್ವಾ? ಮೋದಿಯವರು ಮಾಡಿರೋದನ್ನ ರೆಪ್ರೆಸೆಂಟ್ ಮಾಡಿದ್ದೀರಿ ಅಷ್ಟೇ ನೀವು. ಮೈಸೂರು ಮಹಾರಾಜರ ಕೊಡುಗೆಗಳನ್ನು ನೀವು ಪ್ರಶ್ನೆ ಮಾಡೋದಾದರೆ ಎಷ್ಟು ಇಡಬೇಕು ಎಷ್ಟು ಇಡಬೇಕಂದ್ರೆ ಇನ್ನು ಶತಶತಮಾನ ಹೋದರೂ ಮೈಸೂರು ಮಹಾರಾಜರ ಹೆಸರು ಇಡ್ತಾನೆ ಹೋಗಬೇಕು, ಅಷ್ಟು ಋಣ ಇದೆ ಮೈಸೂರು ಮೇಲೆ. ಮೊದಲು ನಾವು ಮೈಸೂರಿನಿಂದ ಮೈಸೂರಲ್ಲಿ ಬಂದು ಇವರು ಸಂಸದರಾಗಿದ್ದದ್ದನ್ನು ನೆನಪಿಸ್ಕೊಳ್ಳಿ. ಯಾರ ಹೆಸರಿನಲ್ಲಿ ಇವರು ಸಂಸದರಾದರು, ಯಾರ ನೆಲದಲ್ಲಾದರು ಅಂತ, ಯಾರಿಂದಾದರೂ, ಯಾರ ನಾಮಬಲದಿಂದಾದರು ಅಂತ.
ಅವರು ಹೇಳಿದ್ರು, ಮುಖ್ಯಮಂತ್ರಿ ಅವ್ರ ಋಣದಲ್ಲವ್ರೆ ಅಂತ ಹೇಳಿದ್ರಲ್ಲ ಅವರು ಹಿಂದೆ ಮುಖ್ಯಮಂತ್ರಿ ಅವ್ರ ಋಣದಲ್ಲವ್ರೆ ಅಂತ ಹೇಳಿದ್ರಲ್ಲ ಅವರು.
ಯಾರು ಬಕೆಟ್ ಹಿಡಿತಾ ಇದ್ದಾರೆ ಸರ್? ಸರ್,
ಮುಂದೆ ಯಾವರೇ ಹೇಳಿದ್ರಲ್ಲ ಹಿಂದೆ, ಸ್ವಾಮಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು KRS ನೀರು ಕುಡ್ದಿದ್ದೀರಿ, ಅವ್ರ ಯೂನಿವರ್ಸಿಟಿಲಿ ಓದಿದ್ದೀರಿ, ನೀವು ಮಹಾರಾಜರ ಬಗ್ಗೆ ಯಾಕೆ ವ್ಯಂಗ್ಯ ಮಾತಾಡ್ತೀರಿ ಅಂತ ಇವತ್ತು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಎರಡು ಡಬಲ್ ಸ್ಟ್ಯಾಂಡರ್ಡ್ ವಿಡಿಯೋನ ಬಿಟ್ಟಿದ್ದಾರೆ ನೋಡಿ, ನಿಮಗೆ ಬೇಕಾದ್ರೆ ನಾನು ಕಳಿಸ್ಕೊಡ್ತೀನಿ.
ಯಾರು ಬಕೆಟ್ ಹಿಡಿತಾ ಇದ್ದಾರೆ ಸರ್ ಅವರು?
ಯಾರು ಪರವಾಗಿ ಮಾತನಾಡಿದಾರೋ ಅವ್ರ ಬಕೆಟ್ ಹಿಡಿತಿದ್ದಾರೆ.
ಅದರ
ಬಕೆಟ್ ಸ್ಟೇಟ್ಮೆಂಟ್ ಪ್ರತಾಪ್ ಸಿಂಹ.
ಅಗತ್ಯತೆ ಏನಿದೆ ಅಂತ, ಅವ್ರಿಗೆ ಅಗತ್ಯತೆ ಏನಿದೆ ಅದು ಹಂಗಂದ್ರೆ?
ಗೊತ್ತಿಲ್ಲ, ರಾಜಕಾರಣ ಇರ್ಬೋದು, ಓಲೈಕೆ ಇರ್ಬೋದು, ಯಾರಿಗೆ ಗೊತ್ತು?
ಅಲ್ಲಿಗೆ ನೀವು ಪಾರ್ಟಿಲಿ ಟಾಪಲ್ಲಿರೋರು ಕಿತ್ತಾಡ್ತಾ ಇದ್ದಾರೆ. ನೀವು ಲೋಕಲ್ ಟಾಪಲ್ಲಿರೋರು ಒಂದೇ ನಿಮಿಷ ರಘು ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದು ಸೆಕೆಂಡ್ ಸರ್.
ಏನು ಕಿತ್ತಾಡ್ತಿಲ್ಲ. ಇದು ಮೈಸೂರು ನೋಡಿ ಸರ್, ಇದು ಪಕ್ಷ, ಇದು ಪಕ್ಷದ ನಿಲುವಷ್ಟೇ.
ಮೇಲ್ ಕೂತಿರೋರ್ಗಲ್ಲೂ ಕೂಡ ಕೆಲವೊಂದು ವಿಚಾರದಲ್ಲಿ ಡಿಫ್ರೆನ್ಸ್ಗಳು. ಇಲ್ಲಿ ಹೆಸರಿನ ವಿಚಾರದಲ್ಲಿ ಕಾಂಗ್ರೆಸ್ ಅವ್ರಿಗಿಂತಲೂ BJP ಅವ್ರದ್ದೇ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ
ಇಲ್ಲಿ ನಾವು ಇವತ್ತು
ಜಟಾಪಟಿಗಳು.
ಈ ರಾಜ್ಯಾಧ್ಯಕ್ಷ ಸ್ಟೇಟ್ಮೆಂಟ್ ಮಾಡವ್ರೆ.
ಕರೆದಿದ್ದು, ಒಂದು ನಿಮಿಷ, ಈಗ ನಾವು ಇವತ್ತು ಕರೆದಿದ್ದು ಪ್ರತಾಪ್ ಸಿಂಹ ಹೇಳಿಕೆಗೆ ಕೌಂಟರ್ ಕೊಡ್ಲಿಕ್ಕಲ್ಲ. ಪ್ರಿನ್ಸಸ್ ರಸ್ತೆಯನ್ನ ಚಾರಿತ್ರಿಕ ಅಪಚಾರ ಮಾಡಬೇಡಿ ಅಂತ ಸಿದ್ದರಾಮಯ್ಯನವರಿಗೆ ಕರೆ ಕೊಡಲಿಕ್ಕೆ ಕೊಟ್ಟು.